ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗದುಮನಿ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಾರ್ಷಿಕ ಪರೀಕ್ಷೆಗೆ ಕೇಳ್ತಕ್ಕಂಥ ನಲವತ್ತು ಅಂಕದ ಪ್ರಶ್ನಾವಳಿಗಳನ್ನು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ S S L C public ಪರೀಕ್ಷೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೀತಕ್ಕಂಥ ಪರೀಕ್ಷೆಗೆ ಕೇಳ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಗಣಿತದ ಪ್ರಶ್ನಾವಳಿಗಳನ್ನ ಚರ್ಚೆ ಮಾಡೋಣ. ಟಾರ್ಗೆಟ್ ಫೋರ್ಟಿ ಅಂದರೆ ನಲವತ್ತು ಅಂಕಗಳಿಗೆ ಯಾವ ರೀತಿ ಪ್ರಶ್ನೆ ಕೇಳ್ತದ, ಯಾವ ಟಾಪಿಕ್ ಮೇಲೆ ಕೇಳಲಾಗ್ತದ ಅನ್ನೋದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಒಂದೇದು ಸಮಾಂತರ ಶ್ರೇಣಿಯ ಸೂತ್ರವನ್ನು ಆಧರಿಸಿದ ಸಮಸ್ಯೆಗಳು, ಎರಡು ಅಂಕದ ಒಂದು ಪ್ರಶ್ನೆ ಇರ್ತದೆ. ಸೂತ್ರ ಯಾವಂದ್ರೆ A is equal to A N is equal to A plus N minus one into D, ಈ ಸೂತ್ರದ ಮೇಲೆ ಕೇಳಲಾಗ್ತದೆ. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು ಪ್ರಮೇಯ, ನಾಲ್ಕು ಪ್ರಮೇಯಗಳಲ್ಲಿ ಯಾವುದಾದ್ರೂ ಒಂದು ಪ್ರಮೇಯ ಕೇಳ್ತಾರೆ, ಅದು ತ್ರಿಭುಜದ ಪ್ರಮೇಯವನ್ನು ಸಾಧಿಸೋದು. ಇದು ನಾಲ್ಕು ಅಥವಾ ಐದು ಅಂಕದ ಪ್ರಶ್ನೆ ಕೇಳ್ತಾರೆ, ಪ್ರತಿ ವರ್ಷ ಕೇಳಲಾಗ್ತಕ್ಕಂಥದ್ದು. ಇನ್ನು ವರ್ಜಿಸುವ ವಿಧಾನದಿಂದ ಜೋಡಿ ಸಮೀಕರಣಗಳನ್ನು ಬಿಡಿಸುವುದು, ವರ್ಜಿಸುವ ವಿಧಾನದಿಂದ ಜೋಡಿ ಸಮೀಕರಣಗಳನ್ನು ಬಿಡಿಸೋದು, ಎರಡು ಎರಡು ಅಂಕಗಳು ಕೇಳ್ತಕ್ಕಂಥದ್ದು. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಗ್ರಾಫ್, ನಾಲ್ಕು ಅಂಕದ ಪ್ರಶ್ನೆ ಗ್ರಾಫ್, ನಕ್ಷಾ ನಕ್ಷೆಯ ವಿಧಾನದಿಂದ ಜೋಡಿ ಸಮೀಕರಣ ಬಿಡಿಸೋದು, ಗ್ರಾಫ್ ಹಾಳೆಯಲ್ಲಿ ಬಿಡಿಸೋದು ನಾಲ್ಕು ಅಂಕಗಳು ಕೇಳ್ತಕ್ಕಂಥದ್ದು. ಇಲ್ಲಿ ಪ್ರಮಾಣವನ್ನು ಬರಿಬೇಕಾಗ್ತದೆ, ಆಮೇಲೆ ಲೆಕ್ಕವನ್ನು ಬಿಡಿಸ್ಬೇಕಾಗ್ತದೆ, ಎಕ್ಸ್ ವಾಯ್ ಅಕ್ಷಗಳ ಲೆಕ್ಕವನ್ನು ಬಿಡಿಸ್ಬೇಕಾಗ್ತದೆ. ಅದ್ರ ಜೊತೆಗೆ ಗ್ರಾಫ್ಗಳಲ್ಲಿ ಎಕ್ಸ್ ವೈ ಅಕ್ಷ ಗುರ್ತ ಮಾಡೋದಲ್ಲ, ರೇಖೆಗಳನ್ನು ಸರಿಯಾಗಿ ಗುರುತಿಸಬೇಕಾಗ್ತಕ್ಕಂಥದ್ದು. ಇನ್ನು ಎರಡು ಪ್ರಮೇಯಗಳಲ್ಲಿ ಯಾವುದಾದ್ರೂ ಒಂದು ಪ್ರಮೇಯ, ಅದು ವೃತ್ತಗಳ ಮೇಲಿನ ಪ್ರಮೇಯವನ್ನು ಸಾಧಿಸೋದು ಮೂರು ಅಂಕಗಳಿಗೆ ಪ್ರತಿ ವರ್ಷ ಕೇಳ್ತಕ್ಕಂಥ ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದು. ಇನ್ನು ಪ್ರತಿ ವರ್ಷ ಎರಡು ಅಂಕಗಳಿಗೆ ಕೇಳ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಯಾವುದಾದ್ರೆ ರೇಖಾಖಂಡವನ್ನು ದತ್ತ ಅನುಪಾತದಲ್ಲಿ ಭಾಗಿಸುವುದು. ಒಂದು ರೇಖಾಖಂಡ ಕೊಟ್ಟಿರ್ತಾರೋ ಅದನ್ನು ಎರಡು ಅನುಪಾತ ಮೂರರಲ್ಲಿ, ಮೂರು ಅನುಪಾತ ಒಂದರಲ್ಲಿ ಭಾಗಿಸುವುದು ಪ್ರತಿ ವರ್ಷ ಕೇಳ್ತಕ್ಕಂಥದ್ದು ಎರಡು ಅಂಕದ್ದು. ಇನ್ನು ಮತ್ತೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಯಾವಂದ್ರೆ ವೃತ್ತಕ್ಕೆ ಸಂಬಂಧಿಸಿದಂತೆ ಸ್ಪರ್ಶಕ ರಚನೆ ಮಾಡುವುದು. ವೃತ್ತಗಳಿಗೆ ಸಂಬಂಧಿಸಿದಂತೆ ಸ್ಪರ್ಶಕ ರಚನೆ ಮಾಡುವುದು ಪ್ರತಿ ವರ್ಷ ಮೂರು ಅಂಕದ ಒಂದು ಪ್ರಶ್ನೆ ಕೇಳ್ತಕ್ಕಂಥದ್ದು. ಅದು ಬಾಹ್ಯ ಬಿಂದುವಿನಿಂದ ಇಷ್ಟು ಅಂತರದಲ್ಲಿ ಒಂದು ಸ್ಪರ್ಶಕವನ್ನು ರಚನೆ ಮಾಡಬೇಕಾಗ್ತದೆ ಬಾಹ್ಯ ಬಿಂದುವಿನಲ್ಲಿ. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂದ್ರೆ ಸಮರೂಪ ತ್ರಿಭುಜ ರಚನೆ ಮಾಡೋದು, ಅದಕ್ಕೆ ಸಂಬಂಧಿಸಿದಂತೆ ನಾಲ್ಕು ಅಂಕ ಪ್ರಶ್ನೆ ಇರ್ತಕ್ಕಂಥದ್ದು. ಇನ್ನು ಒಂಬತ್ತನೇ ಅಂಶ ಏನಂದ್ರೆ ದೂರದ ಸೂತ್ರವನ್ನು ಆಧರಿಸಿದ ಒಂದು ಸಮಸ್ಯೆ ಇರ್ತದೆ. ಅದು ನಿರ್ದೇಶಾಂಕ ರೇಖಾಗಣಿತ ಸಮಸ್ಯೆ, ಇತರವಾದ ಒಂದು ಸರಳ ಸಮಸ್ಯೆ ಇರ್ಬೋದು ಅಥವಾ ದೂರದ ಸಮಾನ ಪ್ರಮಾಣ ಸೂತ್ರ, ಭಾಗದ ಸೂತ್ರ ಈ ರೀತಿ ಇರ್ತಕ್ಕಂಥದ್ದು. ಇನ್ನು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಯಾವುದಂದ್ರೆ ವರ್ಗ ಸಮೀಕರಣವನ್ನು ಸೂತ್ರದ ಸಹಾಯದಿಂದ ಬಿಡಿಸೋದು. ವರ್ಗ ಸಮೀಕರಣವನ್ನು ಸೂತ್ರದ ಸಹಾಯದಿಂದ ಬಿಡಿಸೋದು ಎರಡು ಅಂಕಗಳಿಗೆ ಕೇಳ್ತಕ್ಕಂಥದ್ದು.
ಇನ್ನು ಮೂಲಗಳ ಸ್ವಭಾವವನ್ನು ಆಧರಿಸಿದ ಸಮಸ್ಯೆ ಒಂದು ಪ್ರಶ್ನೆ ಇರ್ತಕ್ಕಂಥದ್ದು. ಪ್ರತಿ ವರ್ಷ ಈ ಪ್ರಶ್ನೆಯನ್ನು ಕೇಳ್ತಕ್ಕಂಥದ್ದು, ಎರಡು ಅಂಕದ ಪ್ರಶ್ನೆ. ಇನ್ನು ತ್ರಿಕೋನಮಿತಿ ಅನುಪಾತಗಳನ್ನು ಆಧರಿಸಿದ ಒಂದು ಸರಳ ಸಮಸ್ಯೆ ಇರ್ತದೆ. ಅಂದ್ರೆ ಟ್ಯಾನ್ ಫೋರ್ಟಿ ಫೈವ್ ಬೆಲೆ ಎಷ್ಟು, ಅಥವಾ ಸಂಕಲನ ಇರ್ತದೆ, ಅಥವಾ ವ್ಯವಕಲನ ಇರ್ತದೆ, ಭಾಗಾಕರಣ ಇರ್ತಕ್ಕಂಥದ್ದು. ಆ ರೀತಿ ತ್ರಿಕೋನಮಿತಿಗೆ ಸಂಬಂಧಿಸಿದಂಥ ಒಂದು ಪ್ರಶ್ನೆ ಇರ್ತಕ್ಕಂಥದ್ದು. ಇನ್ನು ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮೂರು ಅಂಕದ ಪ್ರಶ್ನೆ ಅಂದ್ರೆ ಸರಾಸರಿ ಅಥವಾ ಮಧ್ಯಾಂಕ ಅಥವಾ ರೂಢಿ ಬೆಲೆಯನ್ನು ಕಂಡುಹಿಡಿಯುವ ಸಮಸ್ಯೆ, ಮೂರು ಅಂಕದ ಪ್ರಶ್ನೆ ಕೇಳ್ತಕ್ಕಂಥದ್ದು. ಇನ್ನು ಓಜಿವ್ ರಚನೆ ಮಾಡೋದು, ಓಜಿವ್ ನಕ್ಷೆ, ಕಡಿಮೆ ಆವೃತ್ತಿಯ ಓಜಿವ್ ನಕ್ಷೆ ಇರ್ಬೋದು, ಹೆಚ್ಚು ಆವೃತ್ತಿಯ ಓಜಿವ್ ನಕ್ಷೆ ರೂಢಿ ಮಾಡ್ಕೋಬೇಕು. ನೀವು ಇವುಗಳನ್ನು ರೂಢಿ ಮಾಡಿಕೊಂಡಿದ್ದೆ ಅದರ ಹಂಡ್ರೆಡ್ ಪರ್ಸೆಂಟ್ ಆಗಿ ನೀವು ಮೂರು ಅಂಕವನ್ನು ಪ್ರಶ್ನೆ ಪಡೆದುಕೊಳ್ಬೋದು. ಇನ್ನು ಸೂತ್ರಗಳನ್ನು ಕಲಿಸುವುದು ನೋಡ್ರಿ, ಯಾವುದೇ ಒಂದು ಪ್ರಶ್ನೆ ಬಂದಾಗ ನೀವು ಕೇವಲ ಸೂತ್ರವನ್ನು ಮಾತ್ರ ಬರೆದ್ರೆ ಅದಕ್ಕೆ ಅರ್ಧ ಅಂಕ ಅಥವಾ ಒಂದು ಅಂಕವನ್ನು ಕೊಡ್ತಕ್ಕಂಥದ್ದು. ಯಾವುದೇ ಪ್ರಶ್ನೆ ಬರಲಿ, ಉದಾಹರಣೆ ಸಮಾಂತರ ಶ್ರೇಣಿಗೆ ಸಂಬಂಧಿಸಿದಂಥ ಪ್ರಶ್ನೆ ಬಂದರೆ ಸಮಾಂತರ ಶ್ರೇಣಿಗೆ ಸಂಬಂಧಿಸಿದ ಸೂತ್ರವನ್ನು ಬರೆಯೋದು, ಮಧ್ಯಾಂಕ ಬಂದಿರ್ತಾರೆ ಮಧ್ಯಾಂಕಕ್ಕೆ ಸಂಬಂಧಿಸಿದಂಥ ಸೂತ್ರ ಬರೆಯೋದು. ಈ ರೀತಿ ಕೇವಲ ಸೂತ್ರಗಳನ್ನ ಮಾತ್ರ ವಿದ್ಯಾರ್ಥಿಗಳು ಬರೆದ್ರೆ ಅದಕ್ಕೆ ನಾಲ್ಕು ಅಂಕದ ಪ್ರಶ್ನೆ ಇದ್ದರೆ ಅಟ್ಲೀಸ್ಟ್ ಆಗಿ ಒಂದು ಅಂಕವನ್ನೇ ಪಡ್ಕೋಬೋದು. ಇದು ಒಟ್ಟಾರೆಯಾಗಿ ನಿಮಗೆ ನಲವತ್ತು ಅಂಕದ ಪ್ರಶ್ನೆಯನ್ನು ಕೇಳ್ತಕ್ಕಂಥದ್ದು. ಇನ್ನು ಸಮಾಂತರ ಶ್ರೇಣಿಗೆ ಸಂಬಂಧಿಸಿದಂತೆ ಎರಡು ಅಂಕದ ಪ್ರಶ್ನೆ ಯಾವ ರೀತಿ ಕೇಳ್ತದೆ? ಟೈಪ್ ಒನ್ ಪ್ರಶ್ನೆ ಕೇಳಲಾಗಿದೆ. ಎರಡು ಕಮ ಆರು ಕಮ ಹತ್ತು ಕಮ ಹದಿನಾಲ್ಕು ಈ ಸಮಾಂತರ ಶ್ರೇಣಿಯ ಇಪ್ಪತ್ತೈದನೆಯ ಪದವನ್ನು ಕಂಡುಹಿಡಿಯಿರಿ ಅಂತದ. ಇಲ್ಲಿ ಸಮಾಂತರ ಶ್ರೇಣಿಯ ಮೊದಲನೇ ಪದ ಕೊಟ್ಟಿದ್ದಾರೆ ಎರಡು. ಇನ್ನು ಅನುಕ್ರಮ ಪದಗಳ ವ್ಯತ್ಯಾಸ ಡಿ is equal to ಆರಲ್ಲಿ ಎರಡು ಕಾದಾಗ ನಾಲ್ಕು ಬರ್ತದೆ, ಏನಂದ್ರೆ ಇಪ್ಪತ್ತೈದು ಬರ್ತದೆ, ಏನಂದ್ರೆ ಎ ಇಪ್ಪತ್ತೈದನ್ನು ಕಂಡುಹಿಡಬೇಕು. ಇಲ್ಲಿ ಯಾವ ರೀತಿ ಬಿಡಿಸ್ಬೇಕು ಅನ್ನೋದೆಲ್ಲ ಬಿಡಿಸ್ಕೊಡ್ಲಾಗಿದೆ. ಎಲ್ಲ ಅಂಶಗಳನ್ನು ಹೇಳಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ವಿದ್ಯಾರ್ಥಿಗಳ ಈಗ ಒಂದು ಮಾದರಿ ಪ್ರಶ್ನೆ ಇದು ಈ ರೀತಿ ಸರಿಯಾದ ಥರ ಇರ್ತದೆ. ಇನ್ನು ಟೈಪ್ ಟು ಎಷ್ಟು ಸಮಾನ ಶ್ರೇಣಿಗೆ ಸಂಬಂಧಿಸಿದಂತೆ ಮೊದಲ ಹತ್ತು ಪದಗಳ ಮೊತ್ತ ಈ ರೀತಿ ಕಂಡುಹಿಡಿತಕ್ಕಂಥ ಟೈಪ್ ತ್ರೀ ಪ್ರಶ್ನೆಗಳು. ಇನ್ನು ಟೈಪ್ ಫೋರ್ಗೆ ಸಂಬಂಧಿಸಿದಂಥದ್ದು ಈ ರೀತಿ ಪ್ಲಸ್ ಹಾಕಿ ಕೊಡಲಾಗ್ತದೆ. ಎರಡು ಪ್ಲಸ್ ಐದು ಪ್ಲಸ್ ಎಂಟು ಪ್ಲಸ್ ಡ್ಯಾಶ್ ಡ್ಯಾಶ್ ಐವತ್ತೊಂಬತ್ತು ಸಮಾನ ಶ್ರೇಣಿಯ ಮೊತ್ತವನ್ನು ಕಂಡುಹಿಡಿಯೋದು. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಏನಂದ್ರೆ ತ್ರಿಭುಜದ ಪ್ರಮೇಯಗಳನ್ನು ಸಾಧಿಸುವುದು. ನಾಲ್ಕು ಪ್ರಮೇಯಗಳಲ್ಲಿ ಯಾವುದಾದ್ರೂ ಒಂದು ಪ್ರಮೇಯವನ್ನು ಕೇಳ್ತಾರೆ. ಅದು ಮೂರು ಅಂಕ ಇರ್ಬೋದು, ನಾಲ್ಕು ಅಂಕ ಇರ್ಬೋದು, ಐದು ಅಂಕ. ಅದರಲ್ಲಿ ಪ್ರಮೇಯ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಥೇಲ್ಸ್ನ ಪ್ರಮೇಯ, ಮೂಲ ಸಮಾನುಪಾತೀಯ ಪ್ರಮೇಯ. ಅಂದ್ರೆ ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳರೇಖೆ ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸ್ತದೆ ಅನ್ನೋದು ಈ ಪ್ರಮೇಯ.
ಇನ್ನು ಕೋ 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 ನಿರ್ಧಾರ ಗುಣದ ಒಂದು ಪ್ರಮೇಯವನ್ನು ಕೇಳ್ಬೋದು. ಅಂದರೆ ಭಾಳ ಸಲ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಇನ್ನು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಮೇಲಿನ ಪ್ರಮೇಯ, ಪ್ರಮೇಯ ಎರಡು ಪಾಯಿಂಟ್ ಆರು. ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತವು ಅವುಗಳ ಅನುರೂಪ ಭಾಗಗಳ ವರ್ಗಗಳ ಅನುಪಾತಕ್ಕೆ ಸಮವಾಗಿರ್ತದೆ. ಈ ಪ್ರಮೇಯಕ್ಕೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಮೇಯ ಇದು. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಮೇಯ ಮತ್ತೊಂದು ಪ್ರಮೇಯ ಅಂದ್ರೆ ಪೈಥಾಗೊರಸ್ನ ಪ್ರಮೇಯ. ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗ ಇದ್ದುದು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರ್ತಕ್ಕಂಥದ್ದು. ಈ ಪ್ರಮೇಯ ಬಹಳಷ್ಟು ಸಲ ಕೇಳಿದ್ದಾರೆ. ಈ ಪ್ರಮೇಯದ ಮೇಲೆ ಸಹ ಲೆಕ್ಕಗಳನ್ನು ಕೇಳಾಕ್ತಕ್ಕಂಥದ್ದು. ವರ್ಜಿಸುವ ವಿಧಾನದಿಂದ ಜೋಡಿ ಸಮೀಕರಣಗಳನ್ನು ಬಿಡಿಸುವುದು ಎರಡು ಅಂಕಕ್ಕೆ ಕೇಳತಕ್ಕಂಥ ಪ್ರಶ್ನೆ. X plus Y is equal to ಹದಿನಾಲ್ಕು, X minus Y is equal to ನಾಲ್ಕು ಸಮೀಕರಣಗಳನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ. ನಕ್ಷೆಯ ವಿಧಾನದಿಂದ ಜೋಡಿ ಸಮೀಕರಣಗಳನ್ನು ಬಿಡಿಸೋದು ಗ್ರಾಫ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಾಲ್ಕು ಅಂಕದ ಪ್ರಶ್ನೆ, ಪ್ರತಿ ವರ್ಷ ಕೇಳ್ತಕ್ಕಂಥ ಪ್ರಶ್ನೆ. ಈ ರೀತಿ ಸಮೀಕರಣ ಕೊಡಲಾಗಿರ್ತದೆ. ಎರಡು ಸಮೀಕರಣ X minus Y equal to ಮೂರು ಮತ್ತು X plus Y equal to ಏಳು. ಈ ರೀತಿ ಬೇರೆ ಸಮೀಕರಣ ಕೊಡಲಾಗ್ತದೆ. ಅವಾಗ ನಕ್ಷೆಯ ಮೂಲಕ ನೀವು ಬಿಡಿಸ್ಬೇಕಾಗ್ತದೆ. ನಕ್ಷೆಯ ಮೂಲಕ ಬಿಡಿಸ್ಬೇಕಾದ್ರೆ ಮೊದಲು ಏನು ಮಾಡಬೇಕು, ಎಕ್ಸ್ ವೈ ಬೆಲೆಗಳನ್ನ ಕಂಡುಹಿಡ್ಕೋಬೇಕಾಗ್ತದೆ. ನಂತರ ಎಕ್ಸ್ ಅಕ್ಷ ಅಕ್ಷ ಪ್ರಮಾಣವನ್ನು ಸ್ಕೇಲನ್ನು ಗುರುತಿಸಬೇಕು. ಈ ರೀತಿ ಗ್ರಾಫ್ ಬರ್ತಕ್ಕಂಥದ್ದು, ಎಕ್ಸ್ ಬೆಲೆ ವೈ ಬೆಲೆಗಳು ಬರ್ತಕ್ಕಂಥದ್ದು. ಈ ರೀತಿ ವಿದ್ಯಾರ್ಥಿಗಳು ಇವುಗಳನ್ನ ರೂಢಿ ಮಾಡ್ಕೊಳ್ಬೇಕಾಗ್ತದೆ.
ವೃತ್ತಗಳ ಪ್ರಮೇಯವನ್ನು ಸಾಧಿಸುವುದು. ಎರಡು ಪ್ರಮೇಯಗಳಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ ಕೇಳ್ತಾರೆ, ಮೂರು ಅಂಕದ ಪ್ರಶ್ನೆ. ವೃತ್ತಗಳ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರ್ತದೆ. ಇನ್ನು ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ. ಈ ಪ್ರಮೇಯ. ದತ್ತ ಅನುಪಾತದಲ್ಲಿ ರೇಖಾಖಂಡವನ್ನು ವಿಭಾಗಿಸುವುದು. ಏಳು ಸೆಂಟಿಮೀಟರ್ ಉದ್ದದ ರೇಖಾಖಂಡವನ್ನು ಮೂರು ಅನುಪಾತ ಎರಡರಲ್ಲಿ ವಿಭಾಗಿಸ್ತಕ್ಕಂಥದ್ದು. ಈ ರೀತಿ ಹಂತಗಳನ್ನು ಕೊಡಲಾಗಿದೆ. ವಿದ್ಯಾರ್ಥಿಗಳು ಏನು ಮಾಡ್ಕೋಬೇಕು, ಹಂತಗಳನ್ನು ನೋಡಿಕೊಂಡು ರೂಢಿ ಮಾಡ್ಕೋಬೇಕಾಗ್ತದೆ. ವೃತ್ತಕ್ಕೆ ಸ್ಪರ್ಶಕಗಳ ರಚನೆ. ಸ್ಪರ್ಶಕಗಳ ನಡುವಿನ ಕೋನ ಕೊಟ್ಟಾಗ ಯಾವ ರೀತಿ ರಚನೆ ಮಾಡಬೇಕು? ತ್ಯಾಜ್ಯದ ಅಂತ್ಯಬಿಂದುಗಳಲ್ಲಿ ಸ್ಪರ್ಶಕಗಳ ರಚನೆ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಸ್ಪರ್ಶಕಗಳನ್ನು ಎಳೆಯುವುದು. ದೂರ ವೃತ್ತ ಕೇಂದ್ರದಿಂದ ಕೊಟ್ಟಾಗ ಸ್ಪರ್ಶಕವನ್ನು ರಚನೆ ಮಾಡುವುದು.
ಸಮರೂಪ ತ್ರಿಭುಜಗಳ ರಚನೆ, ಸಮಭಿನ್ನರಾಶಿ ಕೊಟ್ಟಾಗ ಸಮರೂಪ ತ್ರಿಭುಜಗಳ ರಚನೆ. ವಿಷಮ ಭಿನ್ನರಾಶಿ ಕೊಟ್ಟಾಗ ದೂರದ ಸೂತ್ರವನ್ನು ಆಧರಿಸಿದ ಸಮಸ್ಯೆ. ಎ ಎ ಬಿಂದು ನಿರ್ದೇಶಾಂಕಗಳು ಎರಡು ಕೊಮ ಮೂರು ಮತ್ತು ಬಿ ಬಿಂದು ನಿರ್ದೇಶಾಂಕಗಳು ಹತ್ತು ಕೊಮ ಮೈನಸ್ ಮೂರು ನಿರ್ದೇಶಾಂಕ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಭಾಗ ಪ್ರಮಾಣದ ಸೂತ್ರವನ್ನು ಆಧರಿಸಿದ ಸಮಸ್ಯೆ. ಹೆಚ್ಚುವರಿ ಸಮಸ್ಯೆಗಳು. ನಾಲ್ಕು ಕೊಮ ಮೈನಸ್ ಮೂರು ಮತ್ತು ಎಂಟು ಕೊಮ ಐದು ಬಿಂದುಗಳನ್ನು ಸೇರಿಸುವ ರೇಖಾಖಂಡ ಮೂರು ಅನುಪಾತ ಒಂದರ ಅನುಪಾತದಲ್ಲಿ ಭಾಗಿಸಿದಾಗ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ. ವರ್ಗ ಸಮೀಕರಣವನ್ನು ಸೂತ್ರದ ಸಹಾಯದಿಂದ ಬಿಡಿಸುವುದು. ವರ್ಗ ಸಮೀಕರಣ ಸೂತ್ರದ ಸಹಾಯದಿಂದ ಬಿಡಿಸಿ. ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು x plus one is equal to zero ಈ ರೀತಿ ಸಮೀಕರಣವನ್ನು ಕೇಳಾಗ್ತದೆ.
ಅಪವರ್ತನ ವಿಧಾನದಿಂದ ವರ್ಗ ಸಮೀಕರಣ ಬಿಡಿಸುವುದು. ಮೂಲಗಳ ಸ್ವಭಾವವನ್ನು ಆಧರಿಸಿದ ಸಮಸ್ಯೆ. ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್ ಪ್ಲಸ್ ಐದು ಈಕ್ವಲ್ ಟು ಜೀರೋ ವರ್ಗ ಸಮೀಕರಣದ ಮೂಲ ಸ್ವಭಾವವನ್ನು ಕಂಡುಹಿಡಿಯುವುದು. B square minus four A C is less than zero ಬತ್ತಂದ್ರೆ ಇದು ವಾಸ್ತವ ಮೂಲಗಳನ್ನು ಹೊಂದಿರೋದಿಲ್ಲ. ಜೀರೋಕ್ಕಿಂತ ಕಡಿಮೆ ಇದ್ದರೆ ವಾಸ್ತವ ಮೂಲ ಇರಲ್ಲ. ಜೀರೋ ಬತ್ತಂದ್ರೆ ಮೂಲ ಸ್ವಭಾವ ಇರ್ತದೆ. ಇನ್ನು ತ್ರಿಕೋನಮಿತಿ ಅನುಪಾತಗಳಿಗೆ ಆಧರಿಸಿದಂತಹ ಸಮಸ್ಯೆಗಳು. ಸರಾಸರಿ, ಮಧ್ಯಾಂಕ ಅಥವಾ ರೂಢಿ ಬೆಲೆ ಕಂಡುಹಿಡಿಯುವ ಸಮಸ್ಯೆಗಳು. ನೇರ ವಿಧಾನದ ಮೂಲಕ ಸರಾಸರಿ ಕಂಡುಹಿಡಿಯುವುದು. ಸರಾಸರಿ X bar is equal to sigma F X upon sigma F I. ಇನ್ನು ರೂಢಿ ಬೆಲೆಗೆ ಸಂಬಂಧಿಸಿದಂತಹ ಸಮಸ್ಯೆಗಳು. ಆವೃತ ವಿತರಣಾ ಪಟ್ಟಿಯನ್ನು ಕೊಟ್ಟಾಗ ರೂಢಿ ಬೆಲೆ ಅಥವಾ ಬಹುಲಕವನ್ನು ಯಾವ ರೀತಿ ಕಂಡುಹಿಡಿಯಬೇಕು.
ಓಜಿವ್ ನಕ್ಷೆ ರಚನೆ, ಕಡಿಮೆ ವಿಧಾನದ ಓಜಿವ್ ನಕ್ಷೆ. ಇಲ್ಲಿ ಮೇಲ್ಮಿತಿ ಕೊಟ್ಟಾಗ, ಆವೃತ್ತಿ ಕೊಟ್ಟಾಗ ಎಮ್ಮು ಕಂಡುಹಿಡಿಯೋದು, ಅಂದರೆ ಸಂಚಿತ ಆವೃತ್ತಿಯನ್ನು ಕಂಡುಹಿಡಿಬೇಕು. ಕಡಿಮೆ ವಿಧಾನದ ಓಜಿವ್ ನಕ್ಷೆ, ಸಂಚಿತ ಆವೃತ್ತಿ ಕೊಟ್ಟಾಗ ಕಡಿಮೆ ವಿಧಾನ ಓಜಿವ್ ನಕ್ಷೆ ರಚನೆ ಮಾಡೋದು. Thank you.